ನಮಸ್ಕಾರ ಸ್ನೇಹಿತರೆ, ಚುನಾವಣೆ ಅಂದ ತಕ್ಷಣ ಅದ್ದೂರಿ ಪ್ರಚಾರ ಸಿದ್ಧತೆಗಳು ನಡೆಯೋದು ಸರ್ವೇ ಸಾಮಾನ್ಯ. ಇತ್ತೀಚೆಗೆ ಗ್ರಾಮ ಪಂಚಾಯಿತಿಯಿಂದ ಹಿಡಿದು MLA, MP ಸ್ಥಾನದ ಚುನಾವಣೆಗೆ ಕೂಡ ಭರ್ಜರಿ ಪ್ರಚಾರ, ತಯಾರಿ, ಸಿದ್ಧತೆಗಳು ನಡೀತಾನೆ ಇರುತ್ತೆ. ಅದೇ ರೀತಿ ನಮ್ಮ ಚಿತ್ರೋದ್ಯಮದಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಚುನಾವಣೆ ಘೋಷಣೆ ಮಾಡಲಾಗಿದೆ. ಚುನಾವಣೆ ದಿನಾಂಕ ಘೋಷಣೆ ಮಾಡಿದಾಗಿಂದ ಸ್ಪರ್ಧಾಳುಗಳು ಸಭೆಗಳನ್ನು ನಡೆಸಿ ಚುನಾವಣೆ ಗೆಲ್ಲುವ ಬಗ್ಗೆ ತಂತ್ರಗಳನ್ನು ರೂಪಿಸ್ತಾನೆ ಇದ್ದಾರೆ. ಅಧ್ಯಕ್ಷ ಸ್ಥಾನದಿಂದ ಹಿಡಿದು ಉಪಾಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ, ವಲಯ ಸಮಿತಿಗಳಲ್ಲಿ ಸ್ಪರ್ಧಿಸುವಂಥ ಅಭ್ಯರ್ಥಿಗಳು ಕೂಡ ತಮ್ಮದೇ ಆದ ರೀತಿಯಲ್ಲಿ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ. ಚುನಾವಣೆ 2026 ಜನವರಿ 24ರಂದು ದಿನಾಂಕವನ್ನು ನಿಗದಿ ಮಾಡಲಾಗಿದೆ ಚುನಾವಣೆಗಾಗಿ. ಪ್ರತಿ ವರ್ಷ ಚುನಾವಣೆ ನಡೆಯುತ್ತೆ, ಹೊಸ ಹೊಸ ಅಧ್ಯಕ್ಷರು, ಹೊಸ ತಂಡ ಅಧಿಕಾರಕ್ಕೆ ಬರೋದು ಸರ್ವೇ ಸಾಮಾನ್ಯ. ಅವರವರ ಕಾಲಾವಧಿಯಲ್ಲಿ, ಅಧಿಕಾರ ಅವಧಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಆದರೆ ಸೂಕ್ತವಾದ ನಿರ್ಮಾಪಕರ ಸಮಸ್ಯೆಗಳಿಗೆ ಯಾವುದೇ ರೀತಿಯ ಪರಿಹಾರ ಇನ್ನೂ ಸಿಕ್ಕೇ ಇಲ್ಲ. ಯಾಕಂತ ಹೇಳಿದ್ರೆ ಸಮಸ್ಯೆಗಳು ಬೇಕಾದಷ್ಟಿದ್ದಾವೆ, ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ. ಚಿತ್ರೋದ್ಯಮದ ದೃಷ್ಟಿಯಿಂದ ನೋಡೋದಾದರೆ ಹಲವು ಹೊಸ ನಿರ್ಮಾಪಕರು ಚಿತ್ರೋದ್ಯಮಕ್ಕೆ ಬರ್ತಾ ಇದ್ದಾರೆ. ಚಿತ್ರಗಳನ್ನು ನಿರ್ಮಾಣ ಮಾಡಿ ತುಂಬಾ ಸಂಕಷ್ಟದಿಂದ ಚಿತ್ರೋದ್ಯಮದಿಂದ ಮಾಯವಾಗ್ತಾ ಇದ್ದಾರೆ. ಈ ರೀತಿ ಇರುವಾಗ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಮಾತೃ ಸಂಸ್ಥೆ ಅಂತ ಹೇಳ್ತಾರೆ. ಆ ಮಾತೃ ಸಂಸ್ಥೆಗೆ ಇವಾಗ ಚುನಾವಣೆ ಘೋಷಣೆ ಆಗಿದೆ. ಚುನಾವಣೆ ಚೆನ್ನಾಗಿ ನಡೀಲಿ, ಉತ್ತಮ ತಂಡ ಅಧಿಕಾರಕ್ಕೆ ಬರಲಿ. ಆ ಮೂಲಕ ನಿರ್ಮಾಪಕರ, ಪ್ರದರ್ಶಕರ, ವಿತರಕರ, ಒಟ್ಟಾರೆಯಾಗಿ ಚಿತ್ರೋದ್ಯಮದ ಸಮಸ್ಯೆಗೆ ಪರಿಹಾರ ಹುಡುಕುವಂಥ ಕೆಲಸ ಕಾರ್ಯಗಳನ್ನು ಮಾಡಲಿ. ಯಾಕಂತ ಹೇಳಿದ್ರೆ ನಿರ್ದೇಶಕರು ತುಂಬಾ ಕಷ್ಟಪಟ್ಟು ನಿರ್ಮಾಪಕರನ್ನು ಕರೆತಂದು ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. ತುಂಬ ಕಷ್ಟಪಟ್ಟು ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಮೀರಿ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಮೂಲಕ ಚಿತ್ರೋದ್ಯಮವನ್ನು ಜೀವಂತವಾಗಿಟ್ಟಿದ್ದಾರೆ. ಆ ನಿರ್ಮಾಪಕರು ಮತ್ತೆ ಮತ್ತೆ ಚಿತ್ರಗಳನ್ನ ಮಾಡಬೇಕು, ಚಿತ್ರೋದ್ಯಮದಲ್ಲಿ ಮುಂದುವರಿಬೇಕಂತ ಹೇಳಿದ್ರೆ ಅವರಿಗೆ ಗೆಲುವು ಸಿಗಬೇಕು. ಗೆಲುವು ಸಿಗಬೇಕಂತ ಹೇಳಿ ಇರೋ ಸಮಸ್ಯೆಗಳು ಪರಿಹಾರ ಆಗಬೇಕು. ಹೊಸ ನಿರ್ಮಾಪಕರಿಗೆ ಒಂದು ಭರವಸೆದಾಯಕ ವಾತಾವರಣ ನಿರ್ಮಾಣ ಆಗಬೇಕು. ಆ ನಿಟ್ಟಿನಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ತುಂಬಾ ಪ್ರಮುಖವಾದ ಸ್ಥಾನವನ್ನು ಹೊಂದಿದೆ ಚಿತ್ರೋದ್ಯಮದಲ್ಲಿ. ಹೊಸ ತಂಡ ಯಾವುದೇ ಅಧಿಕಾರಕ್ಕೆ ಬರ್ತಾರೆ, ಹೊಸ ಅಧ್ಯಕ್ಷರಾಗಿರ್ಬೋದು, ಅವರ ಒಂದು ಆಡಳಿತ ಮಂಡಳಿ ಅಧಿಕಾರಕ್ಕೆ ಬರುತ್ತೆ, ಅವರು ಚಿತ್ರೋದ್ಯಮದ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ಯಶಸ್ವಿ ಆಗಲಿ, ಉತ್ತಮ ರೀತಿಯಲ್ಲಿ ಕಾರ್ಯವನ್ನು ಮಾಡಲಿ ಅನ್ನೋದು ನಮ್ಮ ಒಂದು ಆಶಯ. ಸ್ಪರ್ಧೆ ಮಾಡ್ತಾ ಇರುವಂಥ ಎಲ್ಲ ಸ್ಪರ್ಧಾಳುಗಳಿಗೂ ಶುಭವಾಗಲಿ, ಚುನಾವಣೆ ಉತ್ತಮ ರೀತಿಯಲ್ಲಿ ನಡೀಲಿ ಅನ್ನೋದು ನಮ್ಮ ಒಂದು ಆಶಯ. ಧನ್ಯವಾದಗಳು ಸ್ನೇಹಿತರೆ.